ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಸ್ವರ್ಣಾದಿಗಿರಿ ಸಂಜಾತ ವಾಮನಾಂಶ ತೇಜೋಮಯ ಕಲ್ಯಾಣ ಗುಣ ಸಂಪನ್ನ ರಂಗನಾಯಕಿ ರಮಣ. ಎಲ್ಲರಿಗೂ ಸಮಸ್ತ ವೀಕ್ಷಕರಿಗೆ ಮೀಡಿಯಾ ಇನ್ಫೋ ಕನ್ನಡ ಸಮಸ್ತ ವೀಕ್ಷಕರಿಗೆ ನಿಮ್ಮ ಕಿರಣ್ ರಾಮಾನುಜನ್ ಮಾಡುವ ಅನಂತ ಅನಂತ ನಮಸ್ಕಾರ. ಸ್ನೇಹಿತರೆ, ಇದು ಕ್ರೋಧಿ ನಾಮ ಸಂವತ್ಸರ ಮುಕ್ತಾಯ, ತದನಂತರದಲ್ಲಿ ವಿಶ್ವವಸು ನಾಮ ಸಂವತ್ಸರದ ಆಗಮನವಾಗ್ತಾ ಇದೆ. ಈ ಒಂದು ಸಂವತ್ಸರದಲ್ಲಿ ಯಾವ ರಾಶಿಗಳಿಗೆ, ಯಾವ ನಕ್ಷತ್ರದವರಿಗೆ ಒಳಿತು ಅಥವಾ ಕೆಡುಕು ಅನ್ನೋದನ್ನು ನಾವು ವೈಜ್ಞಾನಿಕ ತಳಹದಿಯಲ್ಲಿ ನೋಡೋಣ. ಕ್ರೋಧಿ ನಾಮ ಸಂವತ್ಸರ ಮುಕ್ತಾಯ, ತದನಂತರದಲ್ಲಿ ವಿಶ್ವವಸು ನಾಮ ಸಂವತ್ಸರದ ಆಗಮನವಾಗ್ತಾ ಇದೆ. ಈ ಒಂದು ಸಂವತ್ಸರದಲ್ಲಿ ಯಾವ ರಾಶಿಗಳಿಗೆ, ಯಾವ ನಕ್ಷತ್ರದವರಿಗೆ ಒಳಿತು ಅಥವಾ ಕೆಡುಕು ಅನ್ನೋದನ್ನು ನಾವು ವೈಜ್ಞಾನಿಕ ತಳಹದಿಯಲ್ಲಿ ನೋಡೋಣ.